ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರಿನ ಕುದ್ರೋಳಿ ದೇವಸ್ಥಾನದಲ್ಲಿ ಇದ್ದೀನಿ. ಇದು ಕುದ್ರೋಳಿ ದೇವಸ್ಥಾನ, ಗೋಕರ್ಣನಾಥೇಶ್ವರ ದೇವಸ್ಥಾನ ಇದಕ್ಕೆ ಹೆಸರು. ಭಾರಿ ಚೆನ್ನಾಗಾಗುತ್ತೆ ದಸರಾ ಟೈಮಲ್ಲಿ. ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ ಲೈಟಿಂಗ್ಸು. ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಒಂದು ರೌಂಡ್ ಹೋಗಿ ಬರೋಣ. ಪ್ರತಿ ವರ್ಷವೂ ತಪ್ಪದೆ ನಾವು ಬರ್ತೀವಿ ಇಲ್ಲಿಗೆ. ಭಾರಿ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ಇಲ್ಲಿ ಒಂದು ತಪ್ಪಿಸೋದಿಲ್ಲ ಯಾವತ್ತೂ. ಭಾರಿ ಸೂಪರಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಭರತನಾಟ್ಯನೂ ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದು ಶ್ರೀಕೃಷ್ಣ ಟೆಂಪಲು. ಭಾರಿ ಚೆನ್ನಾಗಿದೆ ಟೆಂಪಲು. ಮಂಗಳೂರಲ್ಲಿ ನಂಬರ್ ಒನ್ ಅಂದರೆ ಇದೇ ಟೆಂಪಲು. ಫುಲ್ಲು ನೆಲ ಎಲ್ಲ ಫುಲ್ಲು ಟೈಲ್ಸು, ಎಲ್ಲಿನೂ ಒಂದು ಚೂರು ಮಣ್ಣು ಹತ್ತಂಗಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾನೆ. ನೋಡಿ, ನೆಲ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಟೈಲ್ಸ್ ಎಲ್ಲಿದೆ ನೋಡಿ. ಇಲ್ಲಿ ಬೆಳ್ಳಿ ತೇರಿದೆ. ಬೆಳ್ಳಿ ತೇರಿಗೆ ಸಪ್ರೇಟಾಗಿ ಇದನ್ನೊಂದು ಮಾಡಿದ್ದಾರೆ ನೋಡಿ. ಇದೆಲ್ಲ ಹಿಂದ್ಗಡೆ. ನೀವು ಯಾವತ್ತಾದರೂ ಮಂಗಳೂರು ಬಂದರೆ ತಪ್ಪದೆ ಕುದ್ರೋಳಿ ದೇವಸ್ಥಾನಕ್ಕೆ ಬರ್ರಿ. ಭಾರಿ ಚೆನ್ನಾಗಿ ನಡೆಯುತ್ತೆ ದೇವಸ್ಥಾನ ಮಾತ್ರ.
ನೋಡಿ, ಇನ್ನು ಇನ್ನೂ ಮುಂದೆ ಮುಂದೆ ಚೆನ್ನಾಗಿದೆ. ಇಲ್ಲಿ ನೋಡಿ, ಸ್ಪ್ರಿಂಕ್ಲರ್ ಚಾಲುವಾಗಿದೆ. ನೋಡಕ್ಕೆ ಮಾತ್ರ ತುಂಬ ಅಂದರೆ ತುಂಬ ಸುಂದರವಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲರೂ ಮೊಬೈಲ್ ಹಿಡ್ಕೊಂಡಿದ್ದಾರೆ, ಎಲ್ಲರೂ ವಿಡಿಯೋ ತೆಗಿತಾ ಇದ್ದಾರೆ, ನಾನೊಬ್ಬನಂತೂ ಅಲ್ಲ. ಗಾಳಿ ಬಿಟ್ಟರೆ ಎಲ್ಲ ಮೇಲೆ ಬಂದ್ಬಿಡುತ್ತೆ ನೀರು. ನೀರೆಲ್ಲ ಮೇಲೆ ಬೀಳ್ತಾ ಇದೆ ಮೈ ಮೇಲೆ, ಹಾಗಾಗಿ ದೂರ ಸರಿತಾ ಇದೀವಿ. ಇಲ್ಲಿ ನೋಡಿ, ಇದು ಶಿವನ ವಿಗ್ರಹ. ಶಿವನ ತಲೆ ಮೇಲಿಂದ ನೀರು ಹೋಗ್ತಾ ಇದೆ ಸ್ಪ್ರಿಂಕ್ಲರ್ ಆಗಿ. ನೀರು ಹೋಗಿ ನೋಡಿ ಅಲ್ಲಿ ಇದಾಗಿದೆ ನೋಡಿ. ಇಲ್ಲಿಂದ ಹೋಗಿ ಅಲ್ಲಿ ಕಲೀತದೆ. ನಾಲ್ಕು ಕಡೆ ಶಿವನ ಮೂರ್ತಿ ಮಾಡಿದ್ದಾರೆ, ಅಲ್ಲಿಂದ ಬರ್ತದೆ ಇದು ನೀರು. ನೋಡಿ ಎಷ್ಟು ಚೆನ್ನಾಗಿದೆ. ನಾಲ್ಕು ಕಡೆನೂ ನಾಲ್ಕು ಮೂಲೆಯಲ್ಲಿ ಶಿವನ ವಿಗ್ರಹ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಕಾಣ್ತಾ ಇದೆ ನೋಡಿ. ಸಖತ್ ನೀರು ಬೀಳ್ತಾ ಇದೆ. ಇನ್ನು ಮುಂದೆ ಇದೆ, ಬನ್ನಿ, ಚೆನ್ನಾಗಿದೆ, ತೋರಿಸ್ತೀನಿ. ಫುಲ್ ಗದ್ದಲ ಗದ್ದಲ ಆಗಿದೆ ಕುದ್ರೋಳಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ನಿಮಗೆ ಇದು ನೋಡಿದರೆ ಸಾಕು, ನಿಮಗೂ ಬರ್ಬೇಕಂತ ಅನಿಸುತ್ತೆ. ಯಾಕಂದರೆ ಹಂಗಿದೆ ಇದು ಟೆಂಪಲು, ತುಂಬ ಸುಂದರವಾಗಿದೆ.
ಇದು ನೋಡಿ ಸಾಯಿಬಾಬಾ ಟೆಂಪಲು. ಮತ್ತು ಇಲ್ಲಿ ಆಂಜನೇಯ ಇದ್ದಾನೆ, ಹನುಮಾನ್. ಇದು ಕುದ್ರೋಳಿ ಗೋಕರ್ನಾಥೇಶ್ವರ ಟೆಂಪಲ್, ಮಂಗಳೂರು ಸೆಂಟ್ರಲ್ ಇದೆ, ಸಿಟಿ ಸೆಂಟ್ರಲ್ ಇದೆ. ಫುಲ್ ಎಲ್ಲ ಟೆಂಪಲ್ ಸುತ್ತನೂ ಟೈಲ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಆ ಕಡೆ ಸ್ಪ್ರಿಂಕ್ಲರು ಆಗ ತೋರಿಸಿದ್ನಲ್ಲ ಅದು. ನೋಡಿ ಇದೆಲ್ಲ ಕಲ್ಯಾಣ ಮಂಟಪಗಳು, ಮದುವೆ ಮಂಟಪ ಇದು. ನೆಕ್ಸ್ಟ್ ನೀವೇನಾದ್ರು ಈ ಕಡೆ ಬಂದರೆ ತಪ್ಪದೆ ಇಲ್ಲಿ ಭೇಟಿ ಕೊಡಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನೋಡಿ ಎಲ್ಲ ತುಂಬ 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 ಚೆನ್ನಾಗಿದೆ. ನೋಡಿ ಇದು ಸಾಯಿಬಾಬಾ ಟೆಂಪಲು, ಸಾಯಿಬಾಬಾ ಮಂದಿರ. ಇದು ಬಂದು ಹನುಮಾನ್ ಮಂದಿರ, ಹನುಮಾನ್ ಟೆಂಪಲ್ ಇದು. ಓಕೆನಾ ಫ್ರೆಂಡ್ಸ್? ನೋಡಿ ನೆಕ್ಸ್ಟ್ ಏನೋ ನೀವು ಬರೋದಾದರೆ ತಪ್ಪದೆ ಬಂದು ನೋಡ್ಕೊಂಡು ಹೋಗಿ. ಮಂಗಳೂರು ಬಂದರೆ ಯಾವುದಕ್ಕೂ ಮಿಸ್ ಮಾಡಬೇಡಿ. Thank you friends, bye bye.